ಎಲ್ಲರಿಗೂ ನಮಸ್ಕಾರ ರೀ. ನಾನೀಗ ನಿಮ್ಗೊಂದ್ ಚಲೋ ಜಾಗ ತೋರ್ಸಕ್ ಬಂದೀನಿ. ಅಲ್ಲಿ ಏನ್ ನಡೀತದ, ಯಾಕೆ ಇಲ್ಲಿ ಬಂದೀವಿ ಅನ್ನೋದನ್ನ ನಾನ್ ನಿಮ್ಗೆ ಹೇಳ್ತೀನಿ. ಹಂಗಿದ್ರ ಅಲ್ಲಿ ನೋಡ್ರಿ, ಭಾರತ ಸ್ಕೌಟ್ ಮತ್ತು ಗೈಡ್ಸ್ ಕರ್ನಾಟಕ ಜಿಲ್ಲಾ ಸಂಸ್ಥೆ ಧಾರವಾಡ, ಇಲ್ಲಿ ಸಸ್ಯ ಚೇತನ ವಿಭಾಗೀಯ ತರಬೇತಿ ಕೇಂದ್ರ ದಡ್ಡಿ ಕಮಲಾಪುರ ಅಂತ ಬರ್ದದ. ಹೌದ, ಇದು ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಇದು ದಡ್ಡಿ ಕಮಲಾಪುರದಲ್ಲಿ ಇರ್ತಕ್ಕಂಥದ್ದು. ಗೋವಾ ರೋಡ್ ಐತಲ್ರಿ, ಹಾ ಗೋವಾ ರೋಡ್ಗೆ ಇರುವಂತಹ ಒಂದ ತರಬೇತಿ ಕೇಂದ್ರ. ಈ ತರಬೇತಿ ಕೇಂದ್ರದೊಳಗ ಒಂದ ಚಲೋ ಕಾರ್ಯಕ್ರಮ ನಡಕತ್ತದ. ಏನಂತೀರಿನ? ಹಾ, ಆ ಕಾರ್ಯಕ್ರಮ ಇದೇ ಹೊಸ ವರ್ಷ ಬಂತಲ್ರಿ, ಎರಡ್ ಸಾವಿರದ ಇಪ್ಪತ್ತೈದ. ಆ ಜನವರಿ ಎರಡ್ ಸಾವಿರದ ಇಪ್ಪತ್ತೈದ ಆರನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೂ ಒಂದು ಸಮಾವೇಶ ನಡಕತ್ತೈತಿ. ಅದು ಸ್ಕೌಟ್ ಗೈಡ್ಸ್ ಮಕ್ಕಳ ಸಮಾವೇಶ. ಅದಕ್ಕ ಜಾಂಬೋರೇಟ್ ಅಂತ ಕರೀತಾರ. ಆ ಜಾಂಬೋರೇಟ್ದೊಳಗ ನಮ್ಮ ಬೆಳಗಾವಿ ವಿಭಾಗದ ಎಂಟು ಜಿಲ್ಲೆ ಮಕ್ಕಳು ಭಾಗವಹಿಸ್ತಾರ. ಆ ಎಂಟು ಜಿಲ್ಲೆ ಅಂದ್ರೆ ಕಾರವಾರ, ಸಿರಿಸಿ, ಹಾವೇರಿ, ಗದಗ, ನಮ್ ಧಾರವಾಡ, ಆಮೇಲೆ ಬೆಳಗಾವ, ಬಾಗಲಕೋಟ, ವಿಜಯಪುರ, ಈ ಎಂಟು ಜಿಲ್ಲೆಯ ಒಂದು ಸಾವಿರ ಮಕ್ಕಳು ಇಲ್ಲಿ ಭಾಗವಹಿಸಾಕತ್ತಾವ. ಆ ಮಕ್ಕಳು ಬಹಳಷ್ಟು ಕಾರ್ಯಕ್ರಮಗಳನ್ನ ಇಲ್ಲಿ ಮಾಡ್ತಾರ. ಸಾಹಸಮಯ ಕಾ ಚಟುವಟಿಕೆಗಳಿರ್ತಾವ, ಆ ಆಮೇಲೆ ಸಾಕಷ್ಟು ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತಾವ, ಸಾಮಾನ್ಯ ಜ್ಞಾನದ ಕಾರ್ಯಕ್ರಮಗಳಿರ್ತಾವ. ಅಷ್ಟೇ ಅಲ್ರಿ, ಆ ಮಕ್ಕಳ ಸಾಹಸಮಯ ಚಟುವಟಿಕೆ ನೋಡಕ ನಮ್ಗೆ ಎರಡು ಕಣ್ಣು ಸಾಲಂಗಿಲ್ಲ. ಇಲ್ಲಿ ರಾಷ್ಟ್ರಭಕ್ತಿ ಉಕ್ಕಿಸುವಂತ, ನಾಡ ಭಕ್ತಿ ಉಕ್ಕಿಸುವಂತ ಕಾರ್ಯಕ್ರಮಗಳೆಲ್ಲ ನಡೀತಾವ. ಹ್ಮ್ ಅಷ್ಟೇ ಅಲ್ರಿ, ಹಾಡು, ಕುಣಿತ, ಅಷ್ಟೂ ಜಿಲ್ಲೆಗಳ ಕಲೆ, ಸಂಸ್ಕೃತಿ, ಅಲ್ಲಿಯ ಬಿಂಬಿಸುವಂತಹ ಚಟುವಟಿಕೆಗಳು ಅವೆಲ್ಲವನ್ನ ಇಲ್ಲಿ ನಡೀತಾವ. ಹ್ಮ್ ಈ ಕಾರ್ಯಕ್ರಮ ನಡಿಬೇಕಾದ್ರಷ್ಟು ಸುಲಭ ಏನ್ರಿ, ಅವಾಗೆಲ್ಲ ವ್ಯವಸ್ಥೆ ಮಾಡ್ಬೇಕಲ್ರಿ. ಹ್ಮ್ ಏನೆಲ್ಲ ವ್ಯವಸ್ಥೆಗಳಿಲ್ಲ ಆಗ್ಯಾವ ಅಂತ ಅನ್ನೋದನ್ನ ಇಲ್ಲಿ ಸಾಹೇಬರೆಲ್ಲ ಹೇಳ್ತಾರ. ಹಂಗಾದ್ರೆ ಬರ್ರಿಲ್ಲ, ಹೋಗಿ ಒಳಗಡೆ ಏನೆಲ್ಲ ವ್ಯವಸ್ಥೆ ನಡೆದದ, ಏನ್ ಕಾರ್ಯಕ್ರಮ ನಡೀತದ, ಅದಕ್ಕೆಲ್ಲ ವ್ಯವಸ್ಥೆಗಳನ್ನ ಏನೆಲ್ಲ ಮಾಡ್ಕೊಂಡಾರ ಅನ್ನೋದನ್ನ ಆ ಸಾಹೇಬರ ಬಾಯಿಂದ ನಾವು ಕೇಳೋಣ. ಆಮೇಲೆ ಏನೆಲ್ಲ ನಡೆದೈತೆ ಅನ್ನೋದನ್ನ ನಾವು ಕಣ್ಣಾರೆ ನೋಡೋಣ. ಬರ್ಲ ಹಂಗಾದ್ರ ನಮ್ ಜೊತೆಗೆ ನಮ್ಮ ನಿರ್ದೇಶಕರ ಜಕಾತಿ ಸರ್, ನಾವು ಅವ್ರನ್ನೆಲ್ಲ ಸಂದರ್ಶನ ಮಾಡಾಕತ್ತೀವಿ ಅನ್ನ ನಾವೆಲ್ಲವನ್ನ ನಿಮಗ್ ತೋರ್ಸೋಕೆ ಪ್ರಯತ್ನವನ್ನ ಮಾಡ್ತೀವಿ. ಬರ್ರಿ, ನಾವು ನೀವು ಕೂಡ ನೋಡೋಣ ಏನ್ ನಡೆದದ ಅಂತ ಹೇಳಂದ್. ಪ್ರಥಮ ಕಿತ್ತೂರು ಕರ್ನಾಟಕ ಜಾಂಬೋರೇಟ್ ಕಾರ್ಯಕ್ರಮ ಇದೆ. ಹಂಗಿದ್ರ ಹೆಂಗಿದೆ ಅನ್ನೋದನ್ನ ನಾವಿಲ್ಲೆಲ್ಲ ತಯಾರಿ ನಡೆಸಿದ್ದನ್ನ ನೋಡ್ಕೊಂಡ್ ಬರೋಣ. ಬರ್ತೀರಿ? ಬರ್ಲ ಹಂಗಾರ ಹೋಗೋಣ.
ಹೌದು, Dyapur sir ಹೇಳಿದಂಗ ಒಂದು ದೊಡ್ಡ ಹಬ್ಬ ನಡೆದಂಗೆ ನಡಿತೈತಿ. ಅದಕ್ಕೆ ಭಾಳ ತಯಾರಿ ಬೇಕಲ್ರಿ. ಹಂಗಾರೆ ಅಲ್ಲಿ ಏನು ನಡೀತೆ ಅನ್ನೋದನ್ನ ನಾವಿಬ್ರು ನಿಮಗೆ ತೋರಿಸ್ತೇವೆ, ಬನ್ನಿ.
ಇಲ್ಲೆಲ್ಲ ಸ್ಕೌಟ್ ಗೈಡ್ಸ್ ಮಕ್ಕಳದಾವ. ಒಂದ ನಮ್ ದೇಶ ಸೇವೆ ಹೆಂಗ್ ಮಾಡ್ಬೇಕ, ಏನ್ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ಶಿಕ್ಷಕರೆಲ್ಲರೂ ಹೇಳ್ಕೊಡ್ತಾರ. ಇದು ನಾವು ಸೇವೆಗೆ ಸದಾ ಸಿದ್ಧ ಅನ್ನೋ ಧ್ಯೇಯವಾಕ್ಯದಿಂದ ಸ್ಕೌಟ್ ಗೈಡ್ಸ್ ನಡೆದಿರ್ತದ. ಬನ್ರಿ, ನಮ್ಮೆಲ್ಲಾ ಶಿಕ್ಷಕರದಾರ, ಸ್ಕೌಟ್ ಗೈಡ್ಸ್ ಶಿಕ್ಷಕರದಾರ, ಆ ಅವರೆಲ್ಲ ದೈಹಿಕ ಶಿಕ್ಷಕರ, ಇಲ್ಲಿ ನೋಡಲ್ ಅಧಿಕಾರಿಗಳು, ಆಯುಕ್ತರು ಸಾಹೇಬ್ರ ಎಲ್ರೂ ಅದಾರ. ಎಲ್ರೂ ಕುಡ್ಕೊಂಡ ಜಾಂಬರೇಟಿಗ ಭಾರಿ ತಯಾರಿ ನಡೆಸ್ಯಾರ.
ಭಾರತ್ ಸ್ಕೌಟ್ಸ್ ಗೈಡ್ಸ್ನ ರಾಜ್ಯ ಮುಖ್ಯ ಆಯುಕ್ತರಂಥ ಸನ್ಮಾನ್ಯ ಶ್ರೀ ಪಿ ಜಿ ಆರ್ ಸಿಂಧ್ಯಾ ಸಾಹೇಬರ ನಿರ್ದೇಶನದ ಮೇರೆಗೆ ಕಿತ್ತೂರು ಕರ್ನಾಟಕ ಪ್ರಪ್ರಥಮ ಜಾಂಬೂರೇಟ್ ಕಾರ್ಯಕ್ರಮವನ್ನು ಧಾರವಾಡ ಜಿಲ್ಲೆಯ ದಡ್ಡಿ ಕಮಲಾಪುರದ ಸ್ವಚ್ಛಚೇತನಲ್ಲಿ ಅವರ ನಿರ್ದೇಶನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದಂತೆ ಬಾ ನಾವೆಲ್ಲರೂ ನಿರ್ಧರಿಸಿದಂತೆ ಮಾನ್ಯ ಪಿ ಜಿ ಆರ್ ಸಿಂಧ್ಯಾ ಅವರ ನಿರ್ದೇಶನದಂತೆ ಇದಕ್ಕೆ ಸಂಬಂಧಪಟ್ಟಂಥ ಲೋಗೋವನ್ನು ಕೂಡ ನಮ್ಮ ಜಿಲ್ಲೆಯ ಸನ್ಮಾನ್ಯ ಶ್ರೀ ಜಿಲ್ಲಾಧಿಕಾರಿಗಂತ ಶ್ರೀಮತಿ ದಿವ್ಯಾ ಪ್ರಭು ಮೇಡಮ್ ಅವರು ಅನಾವರಣಗೊಳಿಸಿದ್ದಾರೆ. ಆ ಲೋಗೋದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯ ಸಾಹಿತಿಗಳು ನಮ್ಮೆಲ್ಲರಿಗೂ ತಮ್ಮೆಲ್ಲರಿಗೂ ಕೂಡ ಚಿರಪರಿಚಿತ ಚಿರಪರಿಚಿತರಾದಂಥ ಶ್ರೀ ದಿವಂಗತ ಬೇಂದ್ರೆ ಸ ಸರ್ ಅವರು, ಜೊತೆಗೆ ನಮ್ಮೆಲ್ಲರ ಆಸ್ಥ ಅಂದರೆ ಕೇಂದ್ರ ನಮ್ಮ ದೈವಭಕ್ತಿಯೊಂದಿಗೆ ಹೆಸರಾದಂಥ ಹುಬ್ಬಳ್ಳಿಯ ಸಿದ್ಧಾರೂಢ ಸ್ವಾಮೀಜಿಯವರ ಫೋಟೋ, ಆ ಜೊತೆಗೆ ಅಂದ್ರೆ ನಮ್ಮ ಜಿಲ್ಲಾ ಸಂಸ್ಥೆಯ ಒಂದು ಫೋಟೋ, ಧಾರವಾಡಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಂದ್ರೆ ಅಂಶಗಳನ್ನು ಒಳಗೊಂಡಂಥ ಒಂದು ಲೋಗೋವನ್ನು ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಮಕ್ಕ ಸೌಟ್ ಕಾಡಿದ್ದ ಏನ ಎಪ್ಪತ್ತೈದು ವರ್ಷ ವರ್ಷಾಚರಣೆ ಅದನ್ನು ಕೂಡ ಅಳವಡಿಸಲಾಗಿದೆ. ನಮ್ಮ ಸ್ಕೌಟ್ ಗೈಡ್ದ ಲೋಗೋ ಕೂಡ ಅದರಲ್ಲಿದೆ. ಒಟ್ಟಾರೆ ಅಂದರೆ ಎಲ್ಲ ಅಂಶಗಳನ್ನು ಒಳಗೊಂಡಂಥ ಲೋಗೋವನ್ನು ನಾವೆಲ್ಲರೂ ಕೂಡ ಪದಾಧಿಕಾರಿಗಳು ತಯಾರು ಮಾಡಿಕೊಂಡು ಅದನ್ನು ಅಪ್ರೂವಲ್ ಮಾಡಿಕೊಂಡು ಅದನ್ನು ಈಗಾಗಲೇ ಜಿಲ್ಲಾಧಿಕಾರಿಗಳನ್ನು ಶ್ರೀಮತಿ ದಿವ್ಯಾ ಪ್ರಭು ಅವರು ಅನಾವರಣವನ್ನು ಗೊಳಿಸಿದ್ದಾರೆ. ಎಲ್ಲರೂ ಕೂಡ ಅದನ್ನು ಬಿಡುಗಡೆ ಮಾಡಲಾಗಿದೆ.
ಅದ್ರಲ್ಲೊಂದು ಧ್ಯೇಯವಾಕ್ಯ
ಧ್ಯೇಯ ವಾಕ್ಯ ಅದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಆ ಭಾರತ್ ಸ್ಕೌಟ್ಸ್ ಗೈಡ್ಸ್ದ ಪ್ರಮುಖ ಉದ್ದೇಶ ಅಂತಂದ್ರೆ ಸದಾ ದೇಶ ಸೇವೆಗೆ ಸಿದ್ಧನಾಗಿರುವಂಥ ಒಂದು ನಾಣ್ಣುಡಿ. ಅದರ ಅಂಗವಾಗಿ ನಾವೆಲ್ಲರೂ ಕೂಡ ಯಾವಾಗಲೂ ಸನ್ನದ್ಧರಾಗಿ ಇರುವಂಥ ಒಂದು ಈ ಸಂದರ್ಭದಲ್ಲಿ ರಾಷ್ಟ್ರ ಭಕ್ತಿ ದೇಶದ ಶಕ್ತಿ ಅನ್ನುವಂಥ ಒಂದು ಧ್ಯೇಯ ವಾಕ್ಯವನ್ನು ಇಟ್ಟುಕೊಂಡು ನಾವೆಲ್ಲರೂ ಕೂಡ ಆ ಧ್ಯೇಯವಾಕ್ಯದ ಅಡಿಯಲ್ಲಿ ಈ ಕಿತ್ತೂರು ಕರ್ನಾಟಕದ ಜಾಂಬೂರನ್ನು ಅದ್ಧೂರಿಯಾಗಿ ಆಚರಣೆ ಮಾಡಬೇಕಂತ ನಿರ್ಧರಿಸಿದೆ. ಅದರ ಜೊತೆಗೆ ಬರುವ ಆರನೇ ತಾರೀಕು ಅಂದ್ರೆ ಪ್ರಾರಂಭ ಆಗ್ತದೆ. ಅವತ್ತು ಆರನೇ ತಾರೀಕು ನಾಲ್ಕು ಗಂಟೆಗೆ ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರು ಉದ್ಘಾಟನೆಗೊಳ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ರಾಜ್ಯ ಮುಖ್ಯ ಆಯುಕ್ತರಂತ ಶ್ರೀ ಶ್ರೀಯುತ ಪಿ ಜಿ ಆರ್ ಸಿಂಧ್ಯಾ ಸಾಹೇಬರು ವಹಿಸಿಕೊಳ್ತಾ ಇದ್ದಾರೆ. ಆ ಉಪಸ್ಥಿತಿಯನ್ನು ನಮ್ಮ ಕೇಂದ್ರೀಯ ಕೇಂದ್ರದ ಮಂತ್ರಿಗಳಂತ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಸಾಹೇಬರು, ಅದರ ಜೊತೆಗೆ ಆ ಕೈಪಿಡಿಯನ್ನು, ಜಾಂಬೂರೇಟ್ ಕೈಪಿಡಿಯನ್ನು ಆ ನಮ್ಮ ಸಭಾಪತಿ ಅಂತ ನಮ್ಮೆಲ್ಲರ ಹಿರಿಯರಾದಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಹೊರಟ್ಟಿ ಸಾಹೇಬರು ಕೈಪಿಡಿಯನ್ನು ಬಿಡುಗಡೆ ಮಾಡ್ತಾಯಿದ್ದಾರೆ. ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು, ಎಂಟು ಜಿಲ್ಲೆಗಳ ಎಲ್ಲ ಜಿಲ್ಲಾ ಮುಖ್ಯ ಆಯುಕ್ತ ಆಯುಕ್ತರು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಿದ್ದಾರೆ. ಆ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಐತಿಹಾಸಿಕವಾಗಿ ಅದ್ಧೂರಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಳ್ಬೇಕಂತ ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಏನು ಭಾರತ್ ಸ್ಕೌಟ್ಸ್ ಗೈಡ್ಸ್ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ನಿರ್ಧರಿಸಿ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಶಿಕ್ಷಕರು, ನಮ್ಮ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿ, ಮಕ್ಕಳು ಎಲ್ಲರೂ ಸೇರಿಕೊಂಡು ಈ ತಯಾರಿಯನ್ನು ಮಾಡಿಕೊಂಡು ಯಶಸ್ವಿಗೊಳಿಸಬೇಕಂತ ನಾವೆಲ್ಲರೂ ಕೂಡ ಅದರ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿದ್ದೀವಿ. ಈಗಾಗಲೇ ಈ ಜಾಂಬೂರೇಟ್ಗೆ ಸಂಬಂಧಪಟ್ಟಂತೆ ಜಾಂಬೂರೇಟ್ ಗೀತೆಯನ್ನು ಕೂಡ ನಮ್ಮ ಎಲ್ಲ ಶಿಕ್ಷಕರು ಸೇರಿಕೊಂಡು ಎಂಟು ಜಿಲ್ಲೆಗಳ ಐತಿಹಾಸಿಕ ಸ್ಥಳಗಳನ್ನು ಒಳಗೊಂಡು ಧಾರವಾಡ ಜಿಲ್ಲೆಯ ವಿಶೇಷತೆಯನ್ನು ಒಳಗೊಂಡಂಥ ಜಾಂಬೂರೇಟ್ ಗೀತೆಯನ್ನು ಕೂಡ ಈಗಾಗಲೇ ತಯಾರು ಮಾಡಲಾಗಿದೆ. ಅದೆಲ್ಲ ಕೂಡ ಈಗಾಗಲೇ ಶೂಟಿಂಗ್ ಆಗಿ ಎಲ್ಲ ತಯಾರಾಗಿದೆ. ಅದನ್ನು ಬರುವ ಆರನೇ ತಾರೀಕಿನ ಉದ್ಘಾಟನಾ ಸಮಾರಂಭದಲ್ಲಿ ಗೀತೆಯನ್ನು ಲೋಕಾರ್ಪಣೆಯನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಇಟ್ಕೊಳ್ಳೀವಿ. Bharat Scouts Guides Karnataka, Bharat Scouts Guides ಜಿಲ್ಲಾ ಸಂಸ್ಥೆ ಧಾರವಾಡ ವತಿಯಿಂದ ಬರುವ ಜನವರಿ ಆರನೇ ತಾರೀಕಿನಿಂದ ಹತ್ತನೇ ತಾರೀಕಿನವರೆಗೆ ದಡ್ಡಿ ಕಮಲಾಪುರದಲ್ಲಿರುವ ಸಸ್ಯಚೇತನ ತರಬೇತಿ ಕೇಂದ್ರದಲ್ಲಿ ಒಂದು ಸಾವಿರ ಮಕ್ಕಳಿಗೆ ಜಾಂಬೂರೇಟ್ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ಒಂದು ಸಾವಿರ ಮಕ್ಕಳು, ಎರಡು ಸಾವಿರದ ಎರಡು ನೂರು ಸಿಬ್ಬಂದಿ, ಇತರೆ ಉಸ್ತುವಾರಿ ಸಿಬ್ಬಂದಿ ಎಲ್ಲರೂ ಒಟ್ಟಾಗಿ ಸೇರಿ ಹದಿನೈದು ನೂರು ಜನ ಸಿಬ್ಬಂದಿಯವರು ಈ ಐದು ದಿವಸ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಬರುವ ಎಲ್ಲ ಮಕ್ಕಳಿಗೆ ವಸತಿ ಸೌಕರ್ಯ, ಆ ಊಟದ ನಮ್ಮ ಡೈನಿಂಗ್ ಹಾಲ್ ಅದ ಅಂದರೆ ಎಲ್ಲ ಅಡುಗೆ ಮನೆ ಇದೆ, ಅವರಿಗೆ ಉಳಿದುಕೊಳ್ಳಲಿಕ್ಕೆ ವಸತಿದು ಜೊತೆಗೆ ಆ ಮಕ್ಕಳಿಗೆ ಆ ಟೆಂಟ್ಗಳಂದ್ರೆ ನೂರ ಇಪ್ಪತ್ತು ಟೆಂಟ್ಗಳನ್ನು ಹಾಕಿ ಆ ಎಲ್ಲ ಮಕ್ಕಳಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ಆ ಎಲ್ಲ ಜಾಗವನ್ನು ಕೂಡ ಈಗಾಗಲೇ ಸಮತಟ್ಟು ಮಾಡಲಿದೆ. ಜೊತೆಗೆ ಅಡ್ವೆಂಚರ್ ಕ್ಯಾಂಪ್ಗಳನ್ನು ಅಂದರೆ ಅಡ್ವೆಂಚರ್ ಅಂದ್ರೆ ಮಕ್ಕಳು ಮಾಡುವಂಥ ಅಡ್ವೆಂಚರ್ ಕ್ಯಾಂಪ್ಗೆ ಕೂಡ ವಿಶೇಷವಾದಂಥ ಸೌಲಭ್ಯವನ್ನು ಕೊಡಲು ಆ ಜಿಲ್ಲಾ ಸಂಸ್ಥೆ ನಿರ್ಧರಿಸಿ ಆ ಜಾಗವನ್ನು ಕೂಡ ಈಗಾಗಲೇ ನಿರ್ಧರಿಸಿ ಎಲ್ಲ ಪರಿಕರಗಳನ್ನು ಈಗಾಗಲೇ ತರಲಾಗಿದೆ. ಆ ಬರುವ ಎಲ್ಲ ಮಕ್ಕಳು ಐದು ದಿವಸ ಇಲ್ಲೇ ಇರುವುದರಿಂದ ಊಟ, ವಸತಿ ಎಲ್ಲವೂ ಕೂಡ ಇಲ್ಲೇ ಇರುವುದರಿಂದ ಅವರಿಗೆ ಬೇಕಾಗುವಂಥ ಮೂಲಭೂತ ಸೌಲಭ್ಯ ಅಂದರೆ ಸ ವಸತಿ, ನೀರು, ಟಾಯ್ಲೆಟ್ಸ್ಗಳನ್ನು, ಟಾಯ್ಲೆಟ್ಸ್ ಮತ್ತು ಬಾತ್ರೂಮ್ಗಳನ್ನು ಒಂದು ಅರವತ್ತು ಟಾಯ್ಲೆಟ್ಸ್ ಮತ್ತು ಮೊದಲು ನಮ್ಮ ಇದ್ದು ಅದರ ಜೊತೆಗೆ ಮತ್ತು ಹೊಸದಾಗಿ ಅರವತ್ತು ಟಾಯ್ಲೆಟ್ಸ್ಗಳನ್ನು ಕನ್ಸ್ಟ್ರಕ್ಷನ್ ಮಾಡಿ ಒಂದು ಅರವತ್ತು ಬಾತ್ರೂಮ್, ಒಟ್ಟಾರೆ ಆ ಎಲ್ಲ ಮಕ್ಕಳಿಗೆ ಯಾವುದೇ ತೊಂದರೆ ಆಗದ ಹಾಗೆ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಲೈಟಿನ ವ್ಯವಸ್ಥೆ ಜೊತೆಗೆ ನೀರಿನ ವ್ಯವಸ್ಥೆ, ಇಲ್ಲಿರುವಂಥ ಸೌಂದರ್ಯೀಕರಣ, ಒಟ್ಟಾರೆ ಅಂದ್ರೆ ಈ ಒಂದು ಜಾಂಬೂರೇಟನ್ನು ಧಾರವಾಡದಲ್ಲಿರುವಂಥ ಏನು ಕಿತ್ತೂರು ಕರ್ನಾಟಕದ ಈ ಜಾಂಬೂರೇಟದ ಈ ಜಾಂಬೂರೇಟನ್ನು ಐತಿಹಾಸಿಕವಾಗಿ ಮಾಡಬೇಕಂತೇಳಿ ಮಾನ್ಯ ನಮ್ಮ ರಾಜ್ಯ ಮುಖ್ಯ ಆಯುಕ್ತರಂತ ಸನ್ಮಾನ್ಯ ಶ್ರೀ ಪಿ ಜಿ ಆರ್ ಶಿಂದೆ ಸಾಹೇಬರ ಒಂದು ನಿರ್ದೇಶನದ ಮೇರೆಗೆ ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ನಮ್ಮ ಹಿರಿಯ ಎಲ್ಲ ಆ ಸಂಸ್ಥೆಯ ಏನು ಪದಾಧಿಕಾರಿ ಅವರೆಲ್ಲರೂ ಸೇರಿ, ನಮ್ಮ ಶಿಕ್ಷಕರು, ಸ್ಕೌಟ್ ಗೈಡ್ ಮಕ್ಕಳು, ಎಲ್ಲ ನಮ್ಮ ಇತರೆ ಶಿಕ್ಷಕರು ಎಲ್ಲರೂ ಸೇರಿ ಈ ಒಂದು ಅದ್ಧೂರಿಯಾದಂಥ ಕಾರ್ಯಕ್ರಮಕ್ಕೆ ಪೂರ್ವ ತಯಾರನ್ನು ನಾವು ಈಗಾಗಲೇ ಮಾಡಿಕೊಂಡಿದ್ದೇವೆ. ಇನ್ನೂ ಎರಡು ಮೂರು ದಿವಸ ನಮ್ಗೆ ಟೈಮ್ ಇದೆ. ಆ ಒಂದು ಅವಧಿಯಲ್ಲಿ ಸಂಪೂರ್ಣವಾಗಿ ಆ ಜಾಂಬೂರೇಟನ್ನು ಯಶಸ್ವಿಗೊಳಿಸಲು ಎಲ್ಲ ಆ ಸೌಲಭ್ಯಗಳನ್ನ, ಮೂಲಭೂತ ಸೌಲಭ್ಯಗಳ ಜೊತೆಗೆ ಎಲ್ಲ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಂಡ ಕೊಂಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ನನ್ನ ಹೆಸರು ಶ್ರೀಶೈಲ್ ಕರಿಕಟ್ಟಿ ಅಂತೇಳಿ, ಧಾರವಾಡ ಜಿಲ್ಲೆಯ ಜಿಲ್ಲಾ ಮುಖ್ಯ ಆಯುಕ್ತರಾಗಿ ಭಾರತ್ ಸ್ಕೌಟ್ಸ್ ವಲಯದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.